ವೀಕ್ಷಕರೇ, ರೋಹಿಣಿ ನಕ್ಷತ್ರದವರ ಬಹುಮುಖ್ಯವಾಗಿರತಕ್ಕಂತಹ ಅಂಶಗಳು ಇಪ್ಪತ್ತೈದು ನೋಡಲೇಬೇಕಾಗಿರ್ತಕ್ಕಂತಹ, ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂತಹ ವಿಚಾರಗಳು. ನೀವು ರೋಹಿಣಿ ನಕ್ಷತ್ರದವರ ಈ ವಿಡಿಯೋ ನೋಡ್ಲೇಬೇಕು. ನಿಮ್ ಬಗ್ಗೆ ಏನು, ನೀವಂದ್ರೆ ಏನು, ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹಾ ಜ್ಞಾನಿಗಳು ಜನಿಸಿದ್ರು, ಎಂತಹ ಪುಣ್ಯವಂತರು ಜನಿಸಿದ್ದಾರೆ, ಮತ್ತೆ ಈ ನಕ್ಷತ್ರದ ವಿಶೇಷತೆ ಎಂಥದ್ದು, ಜೊತೆಗೆ ಇಪ್ಪತ್ತೈದು ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ಗಳು ಯಾವುದು ಅನ್ನುವಂಥದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ನೀವು ತಿಳ್ಕೊತೀರಿ. ಇದು ನೋಡಿದಾಗ ನಿಮಗೂ ಒಂದು ಒಳ್ಳೆ ಒಂದು ಅನುಭವ ಬರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ನೀವು ರೋಹಿಣಿ ನಕ್ಷತ್ರದವರಾದ್ರೆ ಈ ವಿಡಿಯೋ ನೋಡ್ಲೇಬೇಕು, ಆಯ್ತಾ? ಹಾಗಿದ್ರೆ ತಡ ಮಾಡೋದ್ ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಒಂದ್ ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ವೀಕ್ಷಕರೇ, ರೋಹಿಣಿ ನಕ್ಷತ್ರದವ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡೋದ್ ಬೇಡವಾ? ಬೇಸಿಕ್ ಆದಂತ ಮಾಹಿತಿ ನೋಡೋದಾದ್ರೆ ನೋಡಿ, ಸುಂದರವಾಗಿರ್ತಕ್ಕಂತ ಆಕರ್ಷಕವಾಗಿರ್ತಕ್ಕಂತಹ ದೇಹವುಳ್ಳವರು, ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಕ್ಕಂಥದ್ದು. ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಈ ಫಲ ಇಬ್ರಿಗೂ ಅನ್ವಯ ಆಗತ್ತೆ. ನೋಡಿ, ಭೋಗಿಗಳು, ಸುಖವಾಗಿರಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು, ಸ್ಥಿರ ಬುದ್ಧಿ ಉಳ್ಳವರು, ಯಾವತ್ತಿಗೂ ಕೊಟ್ಟ ಮಾತು ತಪ್ಪುವಂತವರಲ್ಲ, ಮಾತು ಕೊಟ್ರೆ ಆ ಮಾತಿಗೆ ಸ್ಟೇಬಲ್ ಆಗಿರ್ತಕ್ಕಂತಹ ವ್ಯಕ್ತಿತ್ವ ಈ ರೋಹಿಣಿ ನಕ್ಷತ್ರದವರು ಅಂತ ಹೇಳ್ಬೋದು. ನಿಶ್ಚಲವಾಗಿರ್ತಕ್ಕಂಥ ಮನಸ್ಸುಳ್ಳವರು, ಸಹೋದರರ ಭಾಗ್ಯವನ್ನು ಹೊಂದಿರತಕ್ಕಂಥದ್ದು, ಸಹೋದರ ಸಹೋದರಿಯರು ಕೂಡ ಇವರಿಗೆ ಇರ್ತಕ್ಕಂಥದ್ದು, ಭಾಗ್ಯವಂತರು, ಭಗವಂತನಲ್ಲಿ ಭಕ್ತಿ ಇರ್ತಕ್ಕಂಥದ್ದು, ದೇವರಲ್ಲಿ ಭಕ್ತಿ ಇರ್ತಕ್ಕಂಥದ್ದು, ಹಿರಿಯರಲ್ಲಿ ಪ್ರೀತಿ ಇರ್ತಕ್ಕಂಥದ್ದು, ಆಧ್ಯಾತ್ಮಿಕದಲ್ಲಿ ಬಹಳಷ್ಟು ಅನುಭವ ಉಳ್ಳಂತಕ್ಕಂಥ ವ್ಯಕ್ತಿತ್ವ, ಅದೃಷ್ಟವಂತರು. ಮತ್ತೆ ಪುತ್ರ ಪುತ್ರಿಯ ಪುತ್ರಿಯರನ್ನ ಹೊಂದಿರತಕ್ಕಂಥದ್ದು, ಮಕ್ಕಳನ್ನು, ಒಳ್ಳೆ ಮಕ್ಕಳನ್ನ ಹೊಂದಿರತಕ್ಕಂತಹ ವ್ಯಕ್ತಿತ್ವ. ಜೊತೆಗೆ ಬಾಲ್ಯದಲ್ಲಿ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಬಹಳಷ್ಟು ಕಷ್ಟಗಳನ್ನ, ನೋವುಗಳನ್ನ, ಅನೇಕ ಜೀವನದಲ್ಲಿ ಎಡರು ತೊಡರುಗಳನ್ನ, ಏರಿಳಿತಗಳನ್ನ ಅನುಭವಿಸಿ ಮೇಲೆ ಬಂದಿರತಕ್ಕಂಥದ್ದು, ಪವಿತ್ರವಾಗಿರ್ತಕ್ಕಂಥ ಗುಣವನ್ನ ಹೊಂದಿರತಕ್ಕಂಥವ್ರು, ಜ್ಞಾನವನ್ನ, ವಿಚಾರವಂತರು, ಜ್ಞಾನವಂತರು, ಸಮಯ ಪ್ರಜ್ಞೆ ಇರತಕ್ಕಂತಹ ವ್ಯಕ್ತಿತ್ವ, ಆತ್ಮಶುದ್ಧಿ ಉಳ್ಳವಂತವರಾಗಿರ್ತೀರಿ. ಕಾಲವೇಗದಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಅಂದ್ರೆ ಸಮಯ, ಸನ್ನಿವೇಶ, ಸಂದರ್ಭಗಳು ಹೇಗಿರುತ್ತೆ ಅದೇ ರೀತಿಯಾಗಿ ಒಗ್ಗಿಕೊಳ್ಳತಕ್ಕಂತಹ ವ್ಯಕ್ತಿತ್ವ. ನನಗೆ ಹಿಂಗೆ ಇರಬೇಕು ಹಂಗೆ ಇರ್ಬೇಕು ಅನ್ನುವಂಥದ್ದಿಲ್ಲ. ಯಾವ ತರ ಇದೆಯಾ ಸಿಚುವೇಶನ್, ಆ ಸಿಚುವೇಶನ್ಗೆ ಸಡನ್ ಆಗಿ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದು. ನೋಡಿ, ಇಪ್ಪತ್ತನೇ ವರ್ಷದಲ್ಲಿ ಆ ಈ ನಿಮ್ಗೆ ಇಪ್ಪತ್ತು ವರ್ಷ ಆಯ್ತು ಅಂತಂದ್ರೆ ಸ್ಥಿರ ಬುದ್ಧಿ ಉಳ್ಳವರು, ನೀವು ಸ್ವತಂತ್ರವಾಗಿ ಯೋಚನೆ ಮಾಡ್ಲಿಕ್ಕೆ ಯೋಚನೆ ಮಾಡ್ತೀರಾ, ದಯಾಳುಗಳು, ಪ್ರೀತಿ ವಿಶ್ವಾಸವನ್ನು ಹೊಂದಿರತಕ್ಕಂಥವ್ರು, ಉನ್ನತವಾಗಿ ಯೋಚಿಸ್ತಕ್ಕಂಥದ್ದು. ದೊಡ್ಡ ಪ್ರಮಾಣದಲ್ಲಿ ನೀವು ಹೇಗೆ ಹೇಗೆ ಬೆಳೀತಾ ಹೋಗ್ತೀರಿ ಹಾಗೆ ನಿಮ್ಮ ಯೋಜನೆಗಳು ಯೋಚನೆಗಳು ಬೆಳೀತಾ ಸಾಗ್ತವೆ. ಇನ್ನು ಇಪ್ಪತ್ತೈದನೇ ವರ್ಷದ ನಂತರವಂತೂ ಸ್ವತಃ ಸಂಪಾದಿಸ್ತಕ್ಕಂಥದ್ದು, ನಿಮ್ಮ ಸ್ವಂತ ಒಂದು ಕಾಲ ಮೇಲೆ ನಿಂತ್ಕೊಳ್ತಕ್ಕಂಥದ್ದು, ಬೇರೆಯವರ ಅಧೀನದಲ್ಲಿ ಬೇರೆಯವರ ಮೇಲೆ ಡಿಪೆಂಡ್ ಆಗ್ತಕ್ಕಂಥ ವ್ಯಕ್ತಿಗಳಲ್ಲ.
ಭಾಗ್ಯಶಾಲಿ ಆಗ್ತಕ್ಕಂಥದ್ದು, ತತ್ವವನ್ನ ಅರಿತಿರ್ತಕ್ಕಂಥವ್ರು, ಆ ಜೊತೆಗೆ ಸುಖದಲ್ಲಿ ಕೂಡ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ತಕ್ಕಂಥದ್ದು, ಎಲ್ಲರನ್ನೂ ಗೌರವಿಸ್ತಕ್ಕಂಥದ್ರ ಜೊತೆಗೆ ನೀವು ಬೆಳಿಬೇಕು, ಬೇರೆಯವರನ್ನು ಬೆಳೆಸಬೇಕು ಅನ್ನುವಂತಹ ವ್ಯಕ್ತಿತ್ವ. ಇನ್ನು ಮೂವತ್ತೈದನೇ ವರ್ಷದ ನಂತರ ಆ ನೋಡಿ ಸೌಭಾಗ್ಯವನ್ನ ಪಡಿತಕ್ಕಂಥದ್ದು. ನೋಡಿ, ಮೂವತ್ತರಿಂದ ಮೂವತ್ತೈದು ವರ್ಷದವರೆಗೆ ನಿಮಗೆ ಪುತ್ರ ಸಂತಾನ, ಪುತ್ರಿಯ ಸಂತಾನ, ಒಳ್ಳೆ ಮಕ್ಕಳು ಕೂಡ ಪಡ್ಕೊಳ್ಳುವಂತಹ ಸನ್ನಿವೇಶ, ಸನ್ಮಾರ್ಗದಲ್ಲಿ ತೃಪ್ತಿ ಕಾಣ್ತಕ್ಕಂಥದ್ದು. ಮತ್ತೆ ನೀವು ನೋಡೋದಕ್ಕೆ ತುಂಬಾ ಹೈಟ್ ಇರ್ತೀರಿ ಅಥವಾ ವೇಟ್ ಇರ್ತೀರಿ, ಅಥವಾ ಹೈಟ್ ಇರ್ಲಿಲ್ಲ ಅಂತಂದ್ರು ತುಂಬಾ ದಪ್ಪಗೂ ಕೂಡ ಇರ್ಬೋದು. ಆ ಈ ರೀತಿ ಸ್ವಲ್ಪ ದುಂಡು ಕಟ್ಟಾಗಿರ್ತಕ್ಕಂತಹ ಮೈಕಟ್ಟನ್ನ ಕೆಲವೊಂದ್ ಜನ ಆಯಾ ಸಂದರ್ಭಗಳಲ್ಲಿ ಹೊಂದತಕ್ಕಂಥದ್ದು. ಇದು ಈ ಒಂದು ರೋಹಿಣಿ ನಕ್ಷತ್ರದವರ ವಿಶೇಷತೆ ಅಂತ ಹೇಳ್ಬೋದು. ಇನ್ನು ರೋಹಿಣಿ ನಕ್ಷತ್ರದವರ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು ಮುಖ್ಯವಾಗಿರ್ತಕ್ಕಂಥದ್ದು ಅಂತಂದ್ರೆ ನೋಡಿ, ದೇವತೆ ಬ್ರಹ್ಮ, ಬ್ರಹ್ಮ ದೇವತೆ ಈ ರೋಹಿಣಿ ನಕ್ಷತ್ರಕ್ಕೆ. ಇನ್ನು ನಕ್ಷತ್ರಾಧಿಪತಿ ಚಂದ್ರ. ಈ ನಾಮ ನಕ್ಷತ್ರಗಳು ಯಾವ್ದು ಅಂತಂದ್ರೆ ಓ ವಾ ವಿ ಉ ಅನ್ನುವಂತಹ ನಾಲ್ಕು ಚರಣಗಳು ಬರ್ತವೆ. ಈ ನಾಲ್ಕು ಚರಣಗಳು ಈ ರೋಹಿಣಿ ನಕ್ಷತ್ರದ ಅಂಡರಲ್ಲಿ ಬರುತ್ತೆ. ಮೃಗ ಸರ್ಪ ಆಗಿರ್ತಕ್ಕಂಥದ್ದು, ವೈರಿ ಮುಂಗುಷಿ ಆಗಿರುವಂಥದ್ದು, ಗುಣ ಮನುಷ್ಯ ಗಣ ಮನುಷ್ಯ ಗಣ, ಆ ವೃಕ್ಷ ನೇರಳೆ, ಇನ್ನು ನಾಡಿ ಅಂತ್ಯನಾಡಿ, ಆ ಪಕ್ಷಿ ಬೇರುಂಡ ಪಕ್ಷಿ, ಲಿಂಗ ಪುರುಷದ ಲಿಂಗ, ಮತ್ತೆ ಮುಖ ಊರ್ಧ್ವ ಮುಖ, ಆ ಈ ಗುಣ ಬಂದು ಸ್ಥಿರವಾಗಿರ್ತಕ್ಕಂತಹ ಗುಣ. ಇನ್ನು ರೋಹಿಣಿ ನಕ್ಷತ್ರದ ದೇವತೆ ಸಕಲ ಸೃಷ್ಟಿಗೂ ಕಾರಣಕರ್ತನಾಗಿರ್ತಕ್ಕಂತಹ ಚತುರ್ಮುಖವುಳ್ಳ ಬ್ರಹ್ಮದೇವರಾಗಿರ್ತಕ್ಕಂಥದ್ದು. ಇನ್ನು ದೇಹದಲ್ಲಿನ ಅಧಿಪತ್ಯ ಮುಖ, ಬಾಯಿ, ನಾಲಿಗೆ, ಕತ್ತು ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇದು ಆ ವೃಷಭ ರಾಶಿಗೆ ಬರುತ್ತೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಅಂಡರ್ನಲ್ಲಿ ಬರುತ್ತೆ. ನಕ್ಷತ್ರದ ನೋಟ ಮೇಲ್ನೋಟ ಆಗಿರುವಂತದ್ದು. ನಕ್ಷತ್ರದ ಬಣ್ಣ ಹಳದಿ ಆಗಿದೆ. ನಕ್ಷತ್ರದ ಸ್ಥಳಾಧಿಪತ್ಯ ಪಟ್ಟಣ, ಪಟ್ಟಣದಲ್ಲಿ ಆ, ವಾಸವಾಗಿರ್ತಕ್ಕಂಥದ್ದು. ಆಲ್ಮೋಸ್ಟ್ ರೋಹಿಣಿ ನಕ್ಷತ್ರದವರು ಬಹಳಷ್ಟು ಜನ ಪಟ್ಟಣದಲ್ಲಿರ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ಪಂಚಭೂತದಲ್ಲಿ ತತ್ವದಲ್ಲಿ ಭೂಮಿ ತತ್ವದ ನಕ್ಷತ್ರ ಇದು. ಇನ್ನು ನೈವೇದ್ಯ ಏನ್ ಮಾಡ್ಬೇಕು ಅಂದ್ರೆ ಹಾಲು ಈ ನಕ್ಷತ್ರದ ನೈವೇದ್ಯ. ಇನ್ನು ವಿಶೇಷವಾಗಿ ಈ ಅದೃಷ್ಟದ ಸಂಖ್ಯೆಗಳು ಯಾವುದು, ಅದೃಷ್ಟ ಬಣ್ಣ ಯಾವುದು, ಅದೃಷ್ಟ ವಾರ ಯಾವುದು, ಅದೃಷ್ಟ ರತ್ನ, ಲೋಹ, ಮತ್ತೆ ನಿಮ್ಮ ನಕ್ಷತ್ರದ ವಿಶೇಷತೆಗಳು ಏನು ಅನ್ನುವಂಥದ್ರ ಬಗ್ಗೆ ಮುಖ್ಯವಾದ ಟಾಪಿಕ್ ಮಾತಾಡೋದಿದೆ. ಇಲ್ಲೇ ನೀವು ನೋಡ್ಬೇಕಾಗಿರುವಂತ ವಿಡಿಯೋ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಮುಂದಿನ ವಿಚಾರ ತಿಳಿಸ್ಕೊಡೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜನ್ಮ ಜಾತಕ ಫಲ ಎಂಬತ್ತರಿಂದ ನೂರು ಪುಟ ಇರುತ್ತೆ. ಗಮನದಲ್ಲಿರಲಿ, ಎಂಬತ್ತರಿಂದ ನೂರು ಪುಟ ಭಾರತದ ಎಲ್ಲ ಭಾಷೆಗಳಲ್ಲಿ ಈ ಜನ್ಮ ಜಾತಕ ಫಲ ಸಿಗುತ್ತೆ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು, ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು. ಈಗಿನ ಜನರಿಗೆ ಬದಲಾಗಿರುವಂತ ಜೀವನ ಶೈಲಿ, ಆ ಯಾರಿಗೂ ಸಮಯ ಇಲ್ಲ. ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನಿಮ್ ಕುಳಿತಲ್ಲೇ ಈ ಜಾತಕವನ್ನ ಆರ್ಡರ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ. ಈ ಒಂದು ನಕ್ಷತ್ರದ ರೋಹಿಣಿ ನಕ್ಷತ್ರದ ಅದೃಷ್ಟದ ಸಂಖ್ಯೆಗಳು ಯಾವುದು ಅಂತಂದ್ರೆ ಎರಡು, ಏಳು, ಎಂಟು ಆಗಿರತಕ್ಕಂಥದ್ದು ಅದೃಷ್ಟದ ಸಂಖ್ಯೆ. ಅದೃಷ್ಟದ ಬಣ್ಣ ಬಿಳಿ ಮತ್ತು ತಿಳಿ ನೀಲಿ ಆಗಿರತಕ್ಕಂಥದ್ದು. ಅದೃಷ್ಟದ ವಾರ ಸೋಮವಾರ ಮತ್ತು ಬುಧವಾರ ಆಗಿದೆ. ಅದೃಷ್ಟದ ರತ್ನ ಮುತ್ತು. ನಿಮ್ಮ ರಾಶಿಯ ರತ್ನ ನೋಡೋದ್ಕಿಂತಲೂ ನಿಮ್ಮ ನಕ್ಷತ್ರದ ರತ್ನವನ್ನ ನೋಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮುತ್ತು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಅದೃಷ್ಟದ ಲೋಹ ಬೆಳ್ಳಿ ಆಗಿರುವಂತದ್ದು. ಇನ್ನು ವಿಶೇಷತೆಗಳು ಏನು ಅಂತಂದ್ರೆ ನೋಡಿ, ಶ್ರೀ ಕೃಷ್ಣ ಪರಮಾತ್ಮ ಹಾಗೂ ಪಂಚಪಾಂಡವರಲ್ಲಿ ಒಬ್ಬರಾಗಿರ್ತಕ್ಕಂಥ ಭೀಮ, ಮದರ್ ತೆರೇಸಾ, ಕಬೀರ್ ದಾಸರು ಮತ್ತೆ ಇಸ್ಕಾನ್ ಸಂಸ್ಥಾಪಕರಾಗಿರ್ತಕ್ಕಂಥ ಸ್ವಾಮಿ ಶ್ರೀ ಪ್ರಭುಪಾದರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು. ಜೊತೆಗೆ ವಿಶೇಷತೆಗಳು ರೋಹಿಣಿ ನಕ್ಷತ್ರದಲ್ಲಿ ಶ್ರೀ ಕೃಷ್ಣ ಮತ್ತು ಭೀಮ ಜನಿಸಿರುವಂತದ್ದು ಈ ನಕ್ಷತ್ರದ ವಿಶೇಷ ಆಗಿರತಕ್ಕಂಥದ್ದು. ಈ ನಕ್ಷತ್ರದಲ್ಲಿ ಜನಿಸಿದವರು ಬಹಳ ದೀರ್ಘಕಾಲದವರೆಗೆ ಆಯಸ್ಸನ್ನು ಸಂಪಾದಿಸತಕ್ಕಂಥದ್ದು. ಇನ್ನು ಈ ರೋಹಿಣಿ ನಕ್ಷತ್ರವು ಬಂಡಿಯ ಚಕ್ರದಂತೆ ಐದು ನಕ್ಷತ್ರಗಳ ಪುಂಜ ಆಗಿರತಕ್ಕಂಥದ್ದು ಈ ನಕ್ಷತ್ರ. ಇಂತಹ ಆ ಒಳ್ಳೆಯ ನಕ್ಷತ್ರದಲ್ಲಿ ಆ ಜನಿಸಿರ್ತಕ್ಕಂತಹ ಎಂತೆಂತಹ ಮಹಾನ್ ಪುಣ್ಯಾತ್ಮರು ಆ ಜನಿಸಿರ್ತಕ್ಕಂಥ ಈ ನಕ್ಷತ್ರದಲ್ಲಿ ಜನಿಸಿರುವಂತಹ ನೀವು ಕೂಡ ಮಹಾನ್ ಪುಣ್ಯಾತ್ಮರು ಅಂತ ಹೇಳ್ತಾ ಶ್ರೀಕೃಷ್ಣ ಹಾಗೂ ಬ್ರಹ್ಮದೇವ ನಿಮಗೆ ಒಳ್ಳೆಯ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.